ಆಕಾಶವಾಣಿ. ಇದೇ ತಿಂಗಳ ಒಂಬತ್ತನೇ ತಾರೀಖು ಶುಕ್ರವಾರ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದಲ್ಲಿ ನಡೆಯುವ ಸಾವಿರದ ವಚನ ವಿಶೇಷ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಬಸವ ಕೇಂದ್ರ ಶಿವಮೊಗ್ಗದ ಮಹಾಪೋಷಕರಾದ ಡಾಕ್ಟರ್ ಬಸವ ಮರುಳಸಿದ್ದ ಮಹಾಸ್ವಾಮಿಗಳೊಂದಿಗೆ ವಿಶೇಷ ಸಂವಾದ. ಸಂವಾದದಲ್ಲಿ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಹಿಂದಿನ ತಿಂಗಳು ಮೂವತ್ತನೇ ತಾರೀಕು ಬಸವ ಜಯಂತಿಯನ್ನು ಆಚರಣೆ ಮಾಡಿದ್ದು ನಿಮಗೆಲ್ಲ ನೆನಪಿರಬಹುದು. ಬಸವ ಜಯಂತಿಯ ಆಚರಣೆ ಮುಗಿಯಿತು. ಆದರೆ ಬಸವಣ್ಣನ ವಚನ ಶಾಶ್ವತ, ನಿರಂತರವಾಗಿ ನಾವು ಕೇಳ್ತಾನೇ ಇರಬೇಕಾದಂತಹ ಒಂದು ಅತ್ಯುತ್ತಮವಾದಂತಹ ಕೇಳಿಗೆನೂ ಹೌದು, ಅಳವಡಿಸಿಕೊಳ್ಳಬೇಕಾದಂತಹ ನಿಯಮನೂ ಹೌದು. ಈ ಉದ್ದೇಶಕ್ಕೋಸ್ಕರನೇ ಶಿವಮೊಗ್ಗದ ಬಸವ ಜಯಂತಿ ಆಚರಣಾ ಸಮಿತಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಇದೇ ತಿಂಗಳ ಒಂಬತ್ತನೇ ತಾರೀಕು ಆಯೋಜನೆ ಮಾಡ್ತಾ ಇದೆ. ಅದೇ ಸಾವಿರದ ವಚನಗಳು. ಇದೇನು ನಿಮಗೆ ಆಶ್ಚರ್ಯ ಆಗ್ಬೋದು, ಸಾವಿರದ ವಚನಗಳು ಅಂತ ಯಾಕೆ ಇದನ್ನು ಕರೀತಿದ್ದಾರೆ ಮತ್ತು ಈ ಕಾರ್ಯಕ್ರಮದ ಆಯೋಜನೆ ಹೇಗಾಗ್ತಾ ಇದೆ, ಇದನ್ನೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಬಸವ ಕೇಂದ್ರ ಶಿವಮೊಗ್ಗದ ಮಹಾ ಪೋಷಕರಾಗಿರತಕ್ಕಂತಹ ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮಿಗಳು. ಬಸವ ಮರುಳಸಿದ್ಧ ಸ್ವಾಮಿಗಳೇ, ನಮಸ್ಕಾರ ಹಾಗೂ ಸ್ವಾಗತ.
ಧನ್ಯವಾದಗಳು.
ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ, ತಾವು ಈ ಬಸವ ಕೇಂದ್ರ ಶಿವಮೊಗ್ಗದ ಮಹಾಪೋಷಕರು ಹೌದು ಅಂತ. ಅದೇ ರೀತಿಯಲ್ಲಿ ತಾವು ಚಿಕ್ಕಮಗಳೂರಿನ ಬಸವ ತತ್ವ ಪೀಠದ ಪೀಠಾಧಿಪತಿಗಳಾಗಿ ಐದು ವರ್ಷದಿಂದ ಬಸವ ತತ್ವದ ಪ್ರಸಾರವನ್ನು ಕೂಡ ಮಾಡ್ತಾ ಇದ್ದೀರಿ ಸ್ವಾಮಿಗಳೇ. ಆದರೆ ಈಗ ಶಿವಮೊಗ್ಗದಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸ್ತಿದ್ದೀರಲ್ಲ, ಇದೇನಿದು?
ಈಗ ಇದು ಶಿವಮೊಗ್ಗದಲ್ಲಿ ಸುಮಾರು ಹದಿನೆಂಟು ವರ್ಷ ಆಯಿತು.
ಹ್ಮ್ ಹ್ಮ್
ಹದಿನೆಂಟು ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ಇದೊಂದು ವಿಶೇಷ ಕಾರ್ಯಕ್ರಮ. ಈಗ ಬಸವ ಜಯಂತಿ ಅಂಗವಾಗಿ ಸಾವಿರದ ವಚನ ಅಂತೇಳಿ ಒಂದು ವಿಶೇಷ ಕಾರ್ಯಕ್ರಮನ ಮಾಡ್ತಾ ಬರ್ತಾ ಇದ್ದೀವಿ.
ಬಸವ ಜಯಂತಿ ಅಂಗವಾಗಿ ಈ ತಿಂಗಳ ಒಂಬತ್ತನೆಯ ತಾರೀಕು ಶುಕ್ರವಾರ ವಿಶೇಷವಾಗಿ ಆಯೋಜಿಸಲ್ಪಟ್ಟಂತಹ ಈ ಕಾರ್ಯಕ್ರಮದ ಹೆಸರೇ ಸಾವಿರದ ವಚನಗಳು ಅಂತ ಹೇಳ್ತಾ ಇದ್ದೀರಿ ಸ್ವಾಮಿಗಳೇ.
ಹೌದು. ಹ್ಞೂ
ಏನಿದು ಸಾವಿರದ ವಚನ?
ಇದು ಒಂದು ಶ್ಲೇಷೆಯನ್ನು ಇಟ್ಕೊಂಡು ನಾವು ಮಾಡಿದ್ವಿ. ಸಾವಿರದ ಅಂದರೆ ಸಾವೇ ಇಲ್ಲದೆ ಇರತಕ್ಕಂಥ ಅನ್ನುವಂಥ ಅರ್ಥದಲ್ಲಿ, ಎರಡು ಅರ್ಥದಲ್ಲಿ ಸಾವೇ ಇರದ ಸಾವಿರದ.
ಸಾವಿರದ, ಹೌದು.
ಡುಂಡಿರಾಜ್ ಅಂತ ಒಂದು ಪದ್ಯ ಬರೆದಿದ್ರು, ಸತ್ಯವಾನ್ಗೆ ಸಾವಿತ್ರಿ, ಅದು ಅವನಿಗೂ ಗೊತ್ತಿತ್ರಿ ಅಂತೇಳಿ.
ಹ್ಞೂ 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 ಹ್ಞೂ
ಅದೊಂಥರ ಸತ್ಯವಾನ್ಗೆ ಸಾವಿತ್ರಿ ಸಶ್ಲೇಷ ಅರ್ಥದಲ್ಲಿ ಬಳಸ್ತಾ ಹೋಗ್ತಾರೆ.
ಹೌದು ಹೌದು.
ಅದೇ ಥರದಲ್ಲಿ ಒಬ್ಬ ಅಂಬಿಗ ಅಂಬಿಗ ಎಂದು ಕುಂದ ನುಡಿಯದಿರು, ನಂಬಿದರೆ ಒಂದೇ ಹುಟ್ಟಲ್ಲಿ ಕಡೆ ದಾಂಟಿಸುವನೆಂದು ಅಂಬಿಗರ ಚೌಡಯ್ಯ ಅಂತ ಒಂದು ಇದೊಂದು ವಚನ.
ಹಾಂ
ದೇವರು ಜಗತ್ತಿನ ಅಂಬಿಗ, ಭವಸಾಗರವನ್ನು ದಾಟಿಸುವಂಥ ಅಂಬಿಗ. ನಂಬಿದ್ರೆ ಅವನು ಭವಸಾಗರ ದಾಟಿಸ್ತಾನೆ. ಈ ಅಂಬಿಗನನ್ನು ನಂಬಿದರೆ ಈ ದೋ ಇದು ಒಂದು ಹುಟ್ಟಾಕಿ ದೋಣಿನೇ ದಾಟಿ ನದಿಯನ್ನು ದಾಟಿಸ್ಬಿಡ್ತಾನೆ ಅನ್ನೋ ಎರಡು ಅರ್ಥದಲ್ಲಿ ಬಳಸ್ತಾರಲ್ಲ, ಹಾಗೆ ಶ್ಲೇಷಾರ್ಥದಲ್ಲಿ ನಾವು ಸಾವಿರದ ವಚನ ಅಂತ ತಗೊಂಡಿದ್ದೀವಿ.
ಹೌದು, ಅಂಬಿಗ ನಾನಿನ್ನ ನಂಬಿದೆ ಅಂತ ಹೇಗೆ ಹೇಳ್ತೀವೋ, ನಂಬಿದವನಿಗೆ ಎಲ್ಲಿ ಹೋದ್ರೂ ಕೂಡ ಅವನಿಗೆ ಒಂದು ದಾರಿ ಕಾಣಿಸುತ್ತೆ.
ಸ ಹ್ಞೂ ಹ್ಞೂ ದಾರಿ ಕಾಣುತ್ತೆ.
ಹ್ಮ್
ಇಲ್ಲಿ ಅಂಬಿಗನ ನಂಬಿದರೆ ನದಿ ದಾಟಿಸ್ತಾನೆ, ಜಗತ್ತಿನ ಅಂಬಿಗನಾದಂಥ ದೇವರನ್ನು ನಂಬಿದರೆ ಭವಸಾಗರವನ್ನು ದಾಟಿಸ್ತಾನೆ.
ಹೌದು.
ಇದು ಶ್ಲೇಷಾರ್ಥ.
ಹ್ಮ್
ಅದೇ ಥರದಲ್ಲಿ ಸಾವಿರದ ವಚನ ಅನ್ನೋದನ್ನು ಶ್ಲೇಷ ಥರದಲ್ಲಿ ಬಳಸ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಸಾವಿರದ ಅಂತ ಅಂದಾಗ ಸಾವೇ ಇಲ್ಲ ವಚನಗಳಿಗೆ ಅನ್ನುವಂಥದ್ದು ಒಂದು ಅರ್ಥವಾದರೆ, ಸಾವಿರ ಜನ ಸೇರಿ ಹಾಡ್ತಾ ಇದ್ದಾರೆ, ಅದಕ್ಕಾಗಿ ಸಾವಿರದ ವಚನ ಅಂತೇಳಿ ಅದನ್ನು ಸಾವಿರದ ವಚನ ಅಂತ ಆ ಕಾರ್ಯಕ್ರಮಕ್ಕೆ ಶೀರ್ಷಿಕೆಯನ್ನು ನಾವು ನಿಗದಿ ಮಾಡ್ಕೊಂಡ್ವಿ.
ಹೌದು, ತಮ್ಮ ಶೀರ್ಷಿಕೆಯಲ್ಲೇ ಇರತಕ್ಕಂತಹ ಸಾವಿರದ ವಚನ ಸಹಸ್ರ ಕಂಠದಲ್ಲಿ ಶರಣ ವಚನ ಸಮಾನ ಮನಸ್ಸು ಸಮಾನ ನುಡಿ, ಒಂದು ವೇದಿಕೆ ಸಾವಿರ ಕಂಠ ಒಂದೇ ಧ್ವನಿ.
ಹ್ಞೂ
ಇದು ವಿಶೇಷವಾದಂಥ ವಿನೂತನವಾದಂತಹ ಒಂದು ಕಾರ್ಯಕ್ರಮ. ಅದರಲ್ಲೂ ಕೂಡ ನಮ್ಮ ಬಸವಣ್ಣನವರಿಗೆ ಈ ವಚನಗಳನ್ನು ಅರ್ಪಿಸುವುದರ ಮುಖಾಂತರ ತಾವು ಬಸವ ಜಯಂತಿಯನ್ನು ವಿಶೇಷವಾಗಿ ಆಚರಿಸ್ತಾ ಇದ್ದೀರಿ.
ಹ್ಞೂ ಹ್ಞೂ ಹೌದು ಹೌದು.
ಇದರ ಒಂದು ಕಲ್ಪನೆ ಈ ರೀತಿಯಲ್ಲಿ ಬಂದಿದ್ದಾದರೆ ಸಾವಿರದ ವಚನವನ್ನು ಸಹಸ್ರ ಕಂಠಗಳು ಹಾಡುವಂಥದ್ದಿರುತ್ತೆ.
ಹ್ಞೂ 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 ಹ್ಞೂ
ಸಮಯ ಮತ್ತು ಸ್ಥಳವನ್ನು ನಮ್ಮ ಕೇಳುಗರಿಗೆ ಹೇಳ್ತಾನೆ ನಮ್ಮ ಮಾತನ್ನು ಮುಂದುವರ್ಸೋಣ.
ಹ್ಞೂ ಇದು ಇದೇ ತಿಂಗಳು ಒಂಬತ್ತನೇ ತಾರೀಕು ಶುಕ್ರವಾರ ಸಂಜೆ ಐದೂವರೆಗೆ ಶಿವಮೊಗ್ಗದ ಅಲ್ಲಮಪ್ರಭು ಬೈಲಿನಲ್ಲಿ ನಡೆಯುತ್ತೆ.
ಹ್ಮ್
ಅಲ್ಲಮಪ್ರಭು ಬೈಲು ಅಂದರೆ ಕೆಲವರಿಗೆ ಗೊತ್ತಾಗದೇ ಇರ್ಬೋದು, ಹಳೆ ಜೈಲು ಆವರಣ.
ಹ್ಮ್
ಹಳೆ ಹಳೆ ಜೈಲು ಆವರಣದಲ್ಲಿ ಒಂದು ಬೃಹತ್ ವೇದಿಕೆ, ಹೆಚ್ಚು ಕಡಿಮೆ ಆ ವೇದಿಕೆಯ ಗಾತ್ರವೇ ನಮಗೊಂದು ಅಗಾಧತೆಯನ್ನು ತಂದುಕೊಡುವಂಥದ್ದು.
ಹ್ಮ್ ಆ ವೇದಿಕೆಯನ್ನು ನೋಡೋದಕ್ಕಾದ್ರೂ ಜನ ಬರಬೇಕು.
ಜನ ಬರಬೇಕು. ಹೆಚ್ಚು ಕಡಿಮೆ ಇನ್ನೂರು ಬೈ ಮುನ್ನೂರು ವೇದಿಕೆನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಸಾವಿರ ಜನ ಹಿಂಗೆ ನಿಂತ್ಕೊಂಡು
ವೇದಿಕೆಯ ಮೇಲೆ ನಿಂತು ಹಾಡುವಂಥ ಒಂದು ಪ್ರಕ್ರಿಯೆಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ ಆಗಿದ್ರೆ.
ಅವಕಾಶ, ಖಂಡಿತ ಅವಕಾಶ ಸಿಗುತ್ತೆ. ಅದೊಂದು ಅಪರೂಪದ ಅನುಭವ ಅದು, ಖಂಡಿತವಾಗಿ ನಮಗೆ ಎಲ್ಲೂ ಸಿಗಲ್ಲ.
ಹ್ಮ್ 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 ಹ್ಮ್
ಆ ಥರದೊಂದು ಅನುಭವದ ಕಾರಣಕ್ಕಾಗಿ ಅಲ್ಲಿ ಆ ಅಲ್ಲಮಪ್ರಭು ಬೈಲೊಳಗೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ.
ಇದು ವೇದಿಕೆಯ ಸ್ಥಳ ಆಯಿತು.
ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಸಮಯನೂ ಕೂಡ ಹೇಳಿದರೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷ ಅಂತ.
ಹ್ಞೂ ಹೌದು ಹೌದು. ಹ್ಞೂ
ಸಾವಿರದ ಕಂಠದಲ್ಲಿ ವಚನಗಳನ್ನು ಹಾಡುವಾಗ ಎಷ್ಟು ವಚನಗಳನ್ನು ಹಾಡ್ತಾರೆ?
ಹ್ಞೂ ಒಟ್ಟು ಬಸವಣ್ಣನವರ ಆಯ್ದ ಮೂವತ್ತೆಂಟು ವಚನಗಳು.
ಹ್ಮ್
ಈ ವಚನಗಳನ್ನು ಆಯ್ಕೆ ಮಾಡಿದವರು ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು.
ಹ್ಮ್
ಅವರು ಆಯ್ಕೆ ಮಾಡಿ ಖ್ಯಾತ ಸಂಗೀತ ನಿರ್ದೇಶಕ ಗಾಯಕರು ಆಗಿರ್ತಕ್ಕಂಥ ಸಿ ಅಶ್ವಥ್ ಅವರಿಗೆ ಕೊಡ್ತಾರೆ. ಈ ಮೂವತ್ತೆಂಟು ವಚನಗಳನ್ನು ಒಂದು ನಾಲ್ಕು ವಚನಗಳು, ಮೂರು ವಚನಗಳು, ಐದು ವಚನಗಳು, ಹೀಗೆ ಒಂದೊಂದು ಆಶಯಗಳಿಗನುಗುಣವಾಗಿ ಒಂದೊಂದು ಗುಚ್ಛಗಳನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅವನ್ನು ಒಂದೊಂದು ಹಾಡು ಮಾಡಿದ್ದಾರೆ. ಒಂದು ಹಾಡಿನಲ್ಲಿ ನಾಲ್ಕು ವಚನ ಇದ್ದಾವೆ, ಇನ್ನೊಂದರಲ್ಲಿ ಐದು ವಚನ ಇದ್ದಾವೆ, ಮತ್ತೊಂದರಲ್ಲಿ ಮೂರು ವಚನಗಳಿದ್ದಾವೆ.
ಹ್ಮ್
ಅಂದರೆ ಒಂದೇ ಆಶಯವನ್ನು ಮತ್ತು ಒಂದೇ ಆಶಯಕ್ಕೆ ಪೂರಕವಾಗಿರ್ತಕ್ಕಂಥ ವಚನಗಳನ್ನು ಸೇರಿಸಿ ಒಟ್ಟು ಎಂಟು ಹಾಡುಗಳನ್ನು ನಾವಿಲ್ಲಿ ತಗೊಂಡಿದ್ದೀವಿ.
ಹಾಂ, ಅಂದರೆ ಎಂಟು ಗುಚ್ಛಗಳು.
ಎಂಟು ಗುಚ್ಛಗಳು, ಎಂಟು ಗುಚ್ಛ ಎಂಟು ಮೂವತ್ತೆಂಟು ವಚನಗಳ ಎಂಟು ಗುಚ್ಛಗಳು.
ಹ್ಮ್ ಹ್ಮ್
ಸಿ ಅಶ್ವಥ್ ಅವರು ಹತ್ತು ಗುಚ್ಛ ಮಾಡಿದ್ದಾರೆ.
ಹ್ಞೂ
ನಮಗಿಲ್ಲಿ ಅನುಕೂಲಕ್ಕೆ ತಕ್ಕಂತೆ ಎಂಟು ಗುಚ್ಛಗಳನ್ನು ಮಾತ್ರ ನಾವು ತಗೊಂಡು ಈ ಎಂಟು ಗುಚ್ಛಗಳನ್ನು ಸಾಮೂಹಿಕವಾಗಿ ಆಡಿಸ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ
ಅದು ಆಗ್ತಾ ಇದೆ.
ಎಂಟು ಗುಚ್ಛಗಳು, ಮೂವತ್ತೆಂಟು ವಚನಗಳು ಈ ಒಂದು ಸಮಯದಲ್ಲಿ ಹಾಡಲ್ಪಡುವಂಥದ್ದು.
ವಚನಗಳು. ಹಾಂ
ಅದರಲ್ಲೂ ಕೂಡ ಸಹಸ್ರ ಕಂಠ ಅಂತ ಅಂದ್ಬಿಟ್ರೆ ಸ್ವಾಮೀಜಿಗಳೇ, ಇಲ್ಲಿ ಸಮಸ್ಯೆ ಬರೋದು ಸಹಸ್ರ ಕಂಠಗಳು ಒಂದೇ ರೀತಿಯಲ್ಲಿ ಹಾಡುವಂಥ ಪ್ರಕ್ರಿಯೆಯನ್ನು ಕೈಗೊಳ್ಳೋದಕ್ಕೆ ತಾವು ಯಾವ ರೀತಿ ಯೋಜನೆಯನ್ನು ಹಾಕ್ಕೊಂಡಿದ್ದೀರಿ?
ಅದಕ್ಕೇನು ಮಾಡಿದ್ವಿ, ಈ ಒಂದು ಸಾವಿರದ ವಚನದ ಜೊತೆಯಲ್ಲಿ ಈ ರಾಗ ಸಂಯೋಜನೆ ಮಾಡಿ ಹಾಡುವಂಥ ಸಂದರ್ಭದೊಳಗೆ ಸಿ ಅಶ್ವಥ್ ಅವ್ರ ಜೊತೆಲಿದ್ದಂಥ ಖ್ಯಾತ ಗಾಯಕರಾದಂಥ ಕೆ ಯುವರಾಜ್ ಅವರು ಮತ್ತು ಮೈಸೂರಿನ ಜನಾರ್ದನ್ ಜನ್ನಿ ಅಂತಲೇ ಪ್ರಸಿದ್ಧ, ಅವರೆರಡು ಜನ ಅವ್ರ ಜೊತೆಯಲ್ಲಿ ಇದ್ದವರು.
ಹ್ಞೂ ಹ್ಞೂ
ಅವ್ರಿಗೆ ಅದ್ರ ಬಗ್ಗೆ ಭಾಳ ಅನುಭವ ಇತ್ತು. ಅವರ ಜೊತೆಯಲ್ಲಿ ನಾವು ಸಂಪರ್ಕ ಮಾಡಿದಾಗ ಇದು ಸವಾಲಿನ ಸಂಗತಿ ಇದು.
ಹೌದು
ಯಾಕೆಂದ್ರೆ ಸ್ವಲ್ಪ ಶ್ರುತಿ ಭಾಳ ಎತ್ತರ ಮಟ್ಟದಲ್ಲಿದೆ, ಇಲ್ಲಿ ಹಾಡುವಂಥ ಶ್ರುತಿಗಳು ಭಾಳ ಎತ್ತರ ಮಟ್ಟದಲ್ಲಿದ್ದಾವೆ.
ಹೌದು
ಅದನ್ನು ಸಾಮಾನ್ಯ ಜನಗಳ ಮಟ್ಟಕ್ಕೆ ಅವ್ರಿಗೆ ಕಲಿಸೋದಿದೆಯಲ್ಲ, ಅದೊಂದು ದೊಡ್ಡ ಸವಾಲಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ನಮಗೇನು ಯೋಚನೆ ಅಂದರೆ, ನಾವು ಸವಾಲು ಸ್ವೀಕಾರ ಮಾಡಲಿಲ್ಲ ಅಂದರೆ ಏನು ಹೊಸದು ಮಾಡೋಕ್ಕಾಗಲ್ಲ.
ಹೌದು.
ಆ ದೃಷ್ಟಿಯಿಂದ ಮತ್ತೆ ನಾವು ಇವರೆಲ್ಲರೂ ನಮ್ಮ ಗುರುಗುಹ ನಾಗರಾಜ್ ಆಗಿರ್ಬೋದು, ಆನಂತರ ಪಂಡಿತ್ ಹುಮಾಯೂನ್ ಅರ್ಲಾಪುರ ಆಗಿರ್ಬೋದು, ಜನ್ನಿಯವರಾಗಿರ್ಬೋದು, ಕೆ ಯುವರಾಜ್ ಆಗಿರ್ಬೋದು, ಮಲ್ಲಿಗೆ ಸುಧೀರ್ ಆಗಿರ್ಬೋದು, ಜಯಶ್ರೀ ಶ್ರೀಧರು, ಆಮೇಲೆ ಮಹೇಂದ್ರ ಗೋರೆ, ನಾಗರತ್ನ ಟಿ ಜೆ, ಪ್ರಹ್ಲಾದ್ ದೀಕ್ಷಿತ್, ವಿನಯ್ ಯಜ್ಞನಾರಾಯಣವರು, ಸುರೇಖಾ ಹೆಗಡೆಯವರು, ಉಮಾ ದಿಲೀಪ್ ಅವರು, ಮತ್ತು ಸುದರ್ಶನ್ ಬೆಂಗಳೂರವರು, ಮತ್ತು ಶಿವಮೊಗ್ಗದ ಹಲವು ಪ್ರತಿಭಾವಂತ ಗಾಯಕರು, ಇವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಯೋಚನೆ ಮಾಡಿದಾಗ ಈ ಸವಾಲನ್ನು ನಾವು ಸ್ವೀಕಾರ ಮಾಡಬೇಕು.
ತಾವು ಒಂದು ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮೀಜಿಗಳೇ ಹೇಳ್ತಾ ಇರುವಂಥ ಕೆಲವು ಗಾಯಕರ ಹೆಸರುಗಳನ್ನು ನೋಡಿದ್ರೆ ಅದರಲ್ಲಿ ಬಹಳಷ್ಟು ಜನರು ನಮ್ಮ ಆಕಾಶವಾಣಿಯ ಕಲಾವಿದರೇ.
ಹ್ಞೂ ಹೌದು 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 ಹೌದು.
ಹ್ಞೂ
ಆಮೇಲೆ ಕೆಲವರನ್ನಂತೂ ನಾವು ಆಕಾಶವಾಣಿಯಲ್ಲಿ ಕೇಳಿನೇ ಇವರು ಸೂಕ್ತ ಆಗ್ತಾರೆ ಅಂತ ಹೇಳಿ ಅವ್ರನ್ನೆಲ್ಲ ಸಂಪರ್ಕ ಮಾಡಿದಾಗ ಭಾಳ ಸಂತೋಷದಿಂದ ಒಪ್ಪಿಕೊಂಡು ಈ ಕಾರ್ಯಕ್ರಮ ಆಗ ಮಾಡೋದಕ್ಕೆ, ತರಬೇತಿ ಕೊಡೋದಕ್ಕೆ ಒಪ್ಪಿಕೊಂಡು ಅದಕ್ಕೆ ಸಮಯನೂ ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸಮಯ ಕೊಟ್ಟು ತುಂಬ ಬದ್ಧತೆಯಿಂದ ತರಬೇತಿಯನ್ನು ನಡೆಸಿಕೊಡ್ತಾ ಇದ್ದಾರೆ ಇವರೆಲ್ಲರೂ ಕೂಡ.
ಅಂದರೆ ಈಗಾಗಲೇ ತರಬೇತಿಯು ಕೂಡ ಆರಂಭ ಆಗೋಗಿದೆ.
ಆರಂಭ ಆಗಿದೆ. ಹೌದು.
ಸಾವಿರದ ಕಂಠ ಅಂತಂದಾಗ ನಾನು ಹಾಡೋದಕ್ಕೆ ಬರ್ತೀನಿ ಅಂತ ಆಸಕ್ತಿ ಇರುವಂಥವರು ಅವರು ಏನಾದರೂ ತಮ್ಮ ಹೆಸರನ್ನು ನೋಂದಣಿ ಮಾಡಬೇಕಾಗಿರ್ತಿತ್ತಾ?
ಹ್ಞೂ ಹ್ಞೂ ಹೌದು, ಅದಕ್ಕೆ ಒಂದು ಆನ್ಲೈನ್ ಪೋರ್ಟಲ್ ಮಾಡಿದ್ವಿ ನಾವು.
ಹ್ಞೂ
ಅದರಲ್ಲಿ ಅವ್ರ ಹೆಸರು, ಅವ್ರ ಊರ ಹೆಸರು, ಅವರು ಯಾವ ಶಿವಮೊಗ್ಗದ ಯಾವ ಪ್ರದೇಶದಲ್ಲಿ ವಾಸ ಮಾಡ್ತಾರೆ, ಅಥವಾ ಭದ್ರಾವತಿನಲ್ಲೋ ಅಥವಾ ಶಿವಮೊಗ್ಗ ಜಿಲ್ಲೆಯಿಂದ ಹೊರಗಿರ್ತಕ್ಕಂಥವ್ರು, ಆ ಥರದ್ದೊಂದು ಮಾಹಿತಿ, ಮತ್ತು ಸಂಗೀತದ ಅಭ್ಯಾಸ ಆಗಿದೆಯೋ ಇಲ್ವೋ, ಇಷ್ಟು ಮಾಹಿತಿಗಳನ್ನು ಒಳಗೊಂಡಂತೆ ನಾವು ಅವ್ರ ವಯಸ್ಸನ್ನೆಲ್ಲ ಸಂಗ್ರಹ ಮಾಡಿ ಅದಕ್ಕೆ ಬೇರೆ ಬೇರೆ ರೀತಿಯಾಗಿರುವಂಥ ಗುಂಪುಗಳನ್ನು ಮಾಡಿ ಅದಕ್ಕೆ ಬೇರೆ ಬೇರೆ ಜಾಗದಲ್ಲಿ ತರಬೇತಿ ಮಾಡೋದಕ್ಕೆ ಅನುಕೂಲ ಆಗೋ ಥರದಲ್ಲಿ ಒಂದು ನೋಂದಣಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ಹೆಚ್ಚು ಕಡಿಮೆ ಹತ್ತತ್ರ ಸಾವಿರದ ನಾಲ್ಕುನೂರು ಜನ ನೋಂದಣಿಯಾಗಿದೆ.
ಹ್ಞೂ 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 ಅಂದರೆ ಈಗ ಒಂದು ಐದನೇ ತಾರೀಕಿನಷ್ಟೊತ್ತಿಗೇನೆ ಸಾವಿರದ ನಾಲ್ಕುನೂರು ಜನರು ನೋಂದಾವಣಿ ಆಗಿರೋದ್ರಿಂದ ನೋಂದಾವಣಿಯ ಪ್ರಕ್ರಿಯೆ ಮುಗಿದಿದೆ ಈಗ.
ಹ್ಞೂ ಹೌದು, ಮುಗಿದಿದೆ ಮುಗಿದಿದೆ
ಇನ್ನು ನನಗೇನಾದರೂ ಆಸಕ್ತಿ ಇದೆ ಅಂತಂದರೆ ಕಾರ್ಯಕ್ರಮವನ್ನು ನೋಡೋದಕ್ಕೆ ಬರ್ಬೋದು, ಕೇಳೋದಕ್ಕೆ ಬರ್ಬೋದು, ಹಾಡ್ತೀನಿ ಅಂತಂದರೆ ಇನ್ನೂ ನೋಂದಾವಣಿಗೆ ಅವಕಾಶ ಇಲ್ಲ.
ನೋಡೋದಕ್ಕೆ ಬರ್ಬೋದು. ಹೌದು ಹೌದು, ನೋಂದಣಿಗೆ ಅವಕಾಶ ಇರೋದಿಲ್ಲ.
ಹಾಂ, ಇವರಿಗೆಲ್ಲರಿಗೂ ಕೂಡ ತರಬೇತಿ ಹೇಗೆ ನಡೀತಾ ಇದೆ?
ತರಬೇತಿ ಈಗ ಬೆಕ್ಕಿನ ಕಲ್ಮಠದಲ್ಲಿ, ಆನಂತರ ಶಿವಮೊಗ್ಗದ ಬಸವ ಕೇಂದ್ರದಲ್ಲಿ, ಆಮೇಲೆ ಕೆಲವು ಶಿವಾಲಯಗಳಲ್ಲಿ, ಮತ್ತು ಕೆಲವು ಯೋಗ ಕೇಂದ್ರಗಳಲ್ಲಿ, ಮತ್ತು ಕೆಲವು ಬಿ ಎಡ್ ಕಾಲೇಜುಗಳಲ್ಲಿ, ಹೀಗೆ ಅನುಕೂಲ ಜನಗಳಿಗೆ ಮನೆಯಿಂದ ಬಂದು ಹೋಗೋಕೆ ಅನುಕೂಲ ಆಗುವಂಥ ಜಾಗಗಳಲ್ಲಿ ಈಗಾಗಲೇ ಎರಡು, ಮೂರು ಮತ್ತು ನಾಲ್ಕನೇ ತಾರೀಕು ಮೂರು ದಿನಗಳ ಕಾಲ ತರಬೇತಿ ನಡೆದಾಯಿತು.
ಹ್ಞೂ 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 ಹ್ಞೂ
ಈಗ ಇಷ್ಟು ದಿನಗಳ ಕಾಲ ತರಬೇತಿ ನಡೀತು. ಈಗ ಮುಂದೆ ನಮಗೆ ಉಳಿದಿರುವಂಥ ತರಬೇತಿ ಏನು ಅಂದರೆ ಗ್ರ್ಯಾಂಡ್ ರಿಹರ್ಸಲ್.
ಹ್ಞೂ ಹ್ಞೂ ಹ್ಞೂ
ಗ್ರ್ಯಾಂಡ್ ರಿಹರ್ಸಲನ್ನು ನಾವು ಕೊನೆ ಎರಡು ದಿನಗಳ ಕಾಲ ಅಲ್ಲಿ ಕಾರ್ಯಕ್ರಮ ನಡೆಯುವಂಥ ವೇದಿಕೆ ಮೇಲೆ ನಿಲ್ಲಿಸಿ ಮಾಡ್ತೀವಿ.
ಹ್ಞೂ ಅಂದರೆ ಇಂದು ಸಂಜೆ ನಡೆಯುತ್ತೆ.
ಅಲ್ಲಿ ಒಟ್ಟಿಗೆ ಒಂದು ಸಾವಿರ ಜನನ್ನು ಸೇರಿಸಿ ಅಲ್ಲಿ ಹಾಡುಗಾರಿಕೆಯನ್ನು ಪ್ರಾಕ್ಟೀಸ್ ಮಾಡಿಸೋದು, ಅದು ನಡೆಯುತ್ತೆ.
ಹ್ಞೂ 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 ಹಾಂ, ಅಂದರೆ ಒಂದು ಕಿವಿಗೆ ಇಂಪು, ಕಣ್ಣಿಗೆ ಹಬ್ಬ, ಅದೇ ರೀತಿಯಲ್ಲಿ ಜನಸ್ತೋಮ.
ಖಂಡಿತ ಖಂಡಿತ ಖಂಡಿತ. ಹ್ಞೂ
ಈಗ ತಾವು ಹೇಳ್ತಿರೋ ಹಾಗೆ ಗಾಯಕರೇ ಸಾವಿರಕ್ಕಿಂತ ಜಾಸ್ತಿ ಇರೋವಾಗ ಎಷ್ಟು ಜನ ಪ್ರೇಕ್ಷಕರಿಗೆ ಅಲ್ಲಿ ಅವಕಾಶ ಇದೆ?
ಸಾವಿರ ಜನ. ಹ್ಞೂ ಅದು ಅಲ್ಲಮಪ್ರಭು ಬಯಲು ದೊಡ್ಡದಿದೆ, ಭಾಳ ದೊಡ್ಡ ಬಯಲಿದೆ.
ಹ್ಞೂ ಹ್ಞೂ
ನಾವು ಸುಮ್ಮನೆ ಸಾ ಭಾಳ ಸಣ್ಣ ಸಂಖ್ಯೆನೇ ಒಂದು ಊಹೆ ಮಾಡೋದಾದರೆ, ಒಬ್ಬ ಹಾಡೋದನ್ನು ಕೇಳೋದಕ್ಕೆ ಐದು ಜನ ಬರ್ತಾರೆ ಅಂತ ಇಟ್ಕೊಳ್ಳೋದಾದರೆ ಕನಿಷ್ಠ ಐದು ಸಾವಿರ ಜನ ಆ ಕಾರ್ಯಕ್ರಮಕ್ಕೆ ಪ್ರೇಕ್ಷಕರಾಗಿ ಸಾಕ್ಷಿ ಆಗ್ತಾರೆ.
ಹ್ಞೂ
ಆಮೇಲೆ ಈ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಮೂಡಿ ಬರುತ್ತೆ ಅಂದರೆ ಐದು ಸಾವಿರ ಜನ ಒಂದು ಸಾವಿರ ಜನ ಜೊತೆ ಸೇರ್ಕೊಂಡ್ಬಿಡ್ತಾರೆ ಹಾಡೋದಕ್ಕೆ.
ಹ್ಞೂ ಹ್ಞೂ ಅವರು ಹಾಡಬಹುದು.
ಅಷ್ಟು ಒಂದು ಸೆಳೆತ ಈ ಒಂದು ಹಾಡುಗಾರಿಕೆಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಪರಿಣಾಮಕ್ಕೋಸ್ಕರ ನಾವು ಇದನ್ನು ಹಾಡಿಸ್ತಾ ಇರೋದು.
ಅಂದರೆ ನೀವು ಕೇವಲ ಹಾಡುಗರನ್ನು ಒಳಗೊಂಡಂತಹ ಪ್ರೇಕ್ಷಕರಿಗಷ್ಟೇ ಹೇಳ್ತಿದ್ದೀರಿ.
ಹೌದು,
ಆದರೆ ನಮ್ಮ ಶಿವಮೊಗ್ಗದ ಸುತ್ತಮುತ್ತಲಿರೋರು ಇದನ್ನು ಕಣ್ ತುಂಬ್ಕೊ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಂದರೆ ಅದು ಐವತ್ತು ಸಾವಿರಕ್ಕೂ ಹೋಗಬಹುದು.
ಆಗ್ಬೋದು ಆಗ್ಬೋದು ನಾವು
ಅಂದರೆ ಐವತ್ತು ಸಾವಿರ ಜನರು ಸೇರುವಂತಹ ಒಂದು ಬಯಲು ಅದಾಗಿದೆಯಾ?
ಹೌದು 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 ಐವತ್ತು ಸಾವಿರ ಜನ ಸೇರುವಂಥ ಒಂದು ದೊಡ್ಡ ಬಯಲದು, ಒಂದು ಮೂವತ್ತು ನಲ್ವತ್ತು ಎಕರೆ ಇರುವಂಥ ಬಯಲು.
ಹಾಂ ಹ್ಞೂ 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 ಹ್ಞೂ
ಈಗಾಗಲೇ ಹಿಂದೆ ಇದೇ ಏನು ಬಸವ ಜಯಂತಿ ಆಚರಣಾ ಸಮಿತಿ ಏನಿದೆಯಲ್ಲ, ಈ ಸಮಿತಿ ಪದಾಧಿಕಾರಿಗಳೆಲ್ಲರೂ ಸೇರಿಕೊಂಡು ಹತ್ತೊಂಬತ್ತನೇ ಇಸ್ವಿಲಿ ಶಿವರಾತ್ರೀಶ್ವರ ಜಯಂತಿ ಮಾಡಿದ್ವಿ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಪ್ರತಿದಿನ ನಲವತ್ತೈದು ಸಾವಿರ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಸಭೆಯಲ್ಲಿ ಭಾಗವಹಿಸಿ ಊಟ ಮಾಡ್ಕೊಂಡು ಹೋಗ್ತಾಯಿದ್ರು. ಅಂಥ ಒಂದು ಕಾರ್ಯಕ್ರಮ ಅಲ್ಲಿ ಸಾಧ್ಯ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮವೂ ಅಲ್ಲಿ ಭಾಳ ಆರಾಮಾಗಿ ಸಾಧ್ಯ ಆಗುತ್ತೆ.
ಹಾಂ, ಆಮೇಲೆ ಒಂದು ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮೀಜಿಗಳೇ, ಸಾಮಾನ್ಯವಾಗಿ ಈಗ ಬಸವ ಪೀಠ ಇರ್ಬೋದು, ಮಠ ಇರ್ಬೋದು, ದಾಸೋಹಕ್ಕೆ ಹೆಸರುವಾಸಿ.
ಹ್ಞೂ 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 ಹೌದು,
ಹಾಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥವರಿಗೆ ದಾಸೋಹದ ವ್ಯವಸ್ಥೆಯೂ ಇದೆಯಾ?
ಖಂಡಿತ ಇರುತ್ತೆ, ಅನ್ನದಾಸೋಹ ವ್ಯವಸ್ಥೆ ಇರುತ್ತೆ.
ಹ್ಞೂ ಹಾಂ
ಯಾಕೆಂದರೆ ನಮ್ಮ ಶರಣ ಪರಂಪರೆ ಯಾವ ಕಾರ್ಯಕ್ರಮಗಳು ಕೂಡ ಅನ್ನದಾಸೋಹ ಇಲ್ಲದೆ ಮುಗಿಯಲ್ಲ.
ನಮಗೆ ಅದು ಅನ್ನದಾಸೋಹ ಇಲ್ಲ ಅಂದರೆ ದೊಡ್ಡ ಕೊರತೆ ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಬಂದಿರೋ ಕಾ ಹಾಡೋದಕ್ಕೆ ಬಂದಿರತಕ್ಕಂಥ ಗಾಯಕರಿಗೂ ಮತ್ತು ಪ್ರೇಕ್ಷಕರಿಗೂ ಇಬ್ಬರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಇರುತ್ತೆ ಅಲ್ಲಿ.
ಹ್ಞೂ ಪ್ರಸಾದ ವ್ಯವಸ್ಥೆಯೂ ಇರುತ್ತೆ.
ಹ್ಞೂ
ಹಾಗೆಯೇ ಕೆಲವೊಬ್ಬರು ದೂರ ದೂರದ ಊರಿನಿಂದ ಈ ಈಗಾಗಲೇ ಒಂದು ನೋಂದಣಿಯನ್ನು ಮಾಡ್ಕೊಂಡಿರೋ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಅವರಿಗೆ ವಸತಿ ವ್ಯವಸ್ಥೆಯನ್ನು ಕೂಡ ಕಲ್ಪಿಸ್ತಿದ್ದೀರಾ, ಇಲ್ಲ ಅವರು ಅವರ ಒಂದು ಸ್ನೇಹಿತರ ಮನೆಯಲ್ಲೋ ಸಂಬಂಧಿಕರ ಮನೆಗೆಲ್ಲ ಇರಬೇಕಾಗತ್ತಾ?
ಸುಮಾರು ಜನ ಅವ್ರ ಸ್ನೇಹಿತರು ಮನೆಗಳಲ್ಲಿ, ಸಂಬಂಧಿಕರ ಮನೆಗಳಲ್ಲಿ ಈಗಾಗಲೇ ವಸತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಹ್ಞೂ
ತೀರಾ ಅನಿವಾರ್ಯ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ಸಮಿತಿ ವತಿಯಿಂದ ಅವರಿಗೆ ವಸತಿ ವ್ಯವಸ್ಥೆನ ಮಾಡ್ತಾಯಿದ್ದೀವಿ.
ಹ್ಞೂ ಇನ್ನು ಬರುವಂಥ ಪ್ರೇಕ್ಷಕನಿಗೆ ಒಂಬತ್ತನೇ ತಾರೀಕು ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಕಾರ್ಯಕ್ರಮ ಆಯೋಜನೆ ಆಗಿರೋದ್ರಿಂದ ಸುಮಾರು ಎಷ್ಟು ಗಂಟೆಯ ಅಥವಾ ಎಷ್ಟು ಅವಧಿಯ ಕಾರ್ಯಕ್ರಮ ಇದಾಗಿದೆ ಅಥವಾ ಆಗಿರುತ್ತೆ ಅನ್ನೋದನ್ನು ಹೇಳ್ಬೋದು.
ಹ್ಞೂ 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 ಈ ಕಾರ್ಯಕ್ರಮದ ಸ್ವರೂಪ ಹೀಗಿದೆ. ವೇದಿಕೆ ಮೇಲೆ ಎಲ್ಲರೂ ಅಸೆಂಬಲ್ ಆದಮೇಲೆ ಪ್ರಾರ್ಥನೆ ಪ್ರಾರ್ಥನೆ ಮತ್ತು ಬೇರೆ ಏನೂ ಇಲ್ಲ. ಮೊದಲನೇ ವಚನನೇ ಪ್ರಾರ್ಥನೆ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವರು ಹಾಡುವಂಥ ಎಂಟು ವಚನಗಳಲ್ಲಿ ಮೊದಲನೇ ವಚನನೇ ಪ್ರಾರ್ಥನೆ ಆಗಿರುತ್ತೆ, ಸ್ವಾಗತ.
ಹ್ಞೂ
ಅದಾದಮೇಲೆ ಬೆಳಗಾವಿನ ಡಾಕ್ಟರ್ ಅವಿನಾಶ್ ಕವಿ ಅವರಿಂದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅನ್ನೋದು ಒಂದು ಹದಿನೈದು ನಿಮಿಷ ಉಪನ್ಯಾಸ ಇರುತ್ತೆ.
ಹ್ಞೂ
ಆಮೇಲೆ ಸಂಪೂರ್ಣ ಹಾಡುಗಾರಿಕೆ. ಹೆಚ್ಚು ಕಡಿಮೆ ನಮಗೆ ಮಧ್ಯೆ ಮಧ್ಯೆ ಸ್ವಲ್ಪ ಹಾಡೋರಿಗೆ ವಿಶ್ರಾಂತಿ ಕೊಟ್ಕೊಳ್ತಾ ಮತ್ತು ಕೆಲವು ಅತಿಥಿಗಳಿಗೆ ಎರಡೆರಡು ನಿಮಿಷ ಮಾತಾಡೋಕ್ಕೆ ಅವಕಾಶ ಕೊಟ್ಟರು ಕೂಡ ಎರಡರಿಂದ ಎರಡು ಕಾಲು ಗಂಟೆ ಒಳಗೆ ಈ ಕಾರ್ಯಕ್ರಮ ಮುಗಿಯುತ್ತೆ
ಹಾಂ, ಅಂದರೆ ಸುಮಾರು ಒಂದು ಎಂಟು ಗಂಟೆ ಮೂವತ್ತು ನಿಮಿಷದ ಒಳಗಡೆಗೆ ಸಂಪೂರ್ಣ ಕಾರ್ಯಕ್ರಮಗಳು ಮುಗಿಯುತ್ತೆ.
ಅಷ್ಟೇ. ಸಂಪೂರ್ಣ ಕಾರ್ಯಕ್ರಮ ಮುಗಿಯುತ್ತೆ. ಹೌದು ಹೌದು ಹೌದು.
ಅದಾದ ನಂತರ ಅನ್ನದಾಸೋಹವೂ ಕೂಡ ಇರುತ್ತೆ.
ಹ್ಞೂ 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 ಹ್ಞೂ
ನಮ್ಮ ಕೇಳುಗರು ಭಾಗವಹಿಸೋದಕ್ಕೆ ಅತ್ಯುತ್ತಮವಾದಂಥ ಅವಕಾಶವನ್ನು ಕಲ್ಪಿಸಿದ್ದೀರಿ.
ಭಾಳ ಅನುಕೂಲ ಆಗುತ್ತೆ. ಆನಂತರ ಕಾರ್ಯಕ್ರಮ ನಡೆಯೋ ಜಾಗ ಹೇಗಿದೆ ಅಂದರೆ, ಶಿವಮೊಗ್ಗದ ಯಾವ ಭಾಗದಿಂದಲೂ ಕೂಡ ಅಲ್ಲಿಗೆ ವಾಹನಗಳ ವ್ಯವಸ್ಥೆ ಇರುತ್ತೆ.
ಹ್ಞೂ
ಆಟೋ ಇರುತ್ತೆ, ಸಿಟಿ ಬಸ್ಗಳು ಇರ್ತವೆ, ಹಿಂಗೆಲ್ಲ ಬೇಕಾದಷ್ಟು ವ್ಯವಸ್ಥೆಗಳು ಇರ್ತವೆ.
ಅಂದರೆ ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಈಗಾಗಲೇ ಸಿದ್ಧ ಆಗಿದೆ.
ಖಂಡಿತ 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 ಮನಸ್ಸು ಮಾಡು ಮನಸ್ಸು ಮಾಡು ಅಷ್ಟೇ.
ಹಬ್ಬದಲ್ಲಿ ಪಾಲ್ಗೊಳ್ಳುವುದಕ್ಕೆ ಮನಸ್ಸನ್ನು ಮಾಡಬೇಕು ನಮ್ಮ ಕೇಳುಗರು.
ಹೌದು ಹೌದು ಹೌದು.
ಯಾಕೆಂತಂದರೆ ಇದು ಸಾಮಾನ್ಯವಾದಂಥ ಒಂದು ಕಾರ್ಯಕ್ರಮ ಅಲ್ಲ ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮಿಗಳೇ.
ಹ್ಞೂ ಹೌದು ಹೌದು ಹೌದು. ಹ್ಞೂ
ಇದು ಒಂದು ರೀತಿಯಲ್ಲಿ ಕಣ್ಣು ತುಂಬಿಕೊಳ್ಳುವವರಿಗೆ ಹಬ್ಬ, ಕೇಳುಗರಿಗೆ ಅತ್ಯಂತ ಸುಂದರವಾದಂಥ ಕ್ಷಣವನ್ನು ಕಳೆಯೋದಕ್ಕೆ ಸಾಧ್ಯ ಇರುತ್ತೆ.
ಹ್ಞೂ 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 ಹ್ಞೂ
ಆದರೆ ಬರುವಂತಹ ಪ್ರೇಕ್ಷಕರು ವಚನದ ಅರ್ಥವನ್ನು ತಿಳ್ಕೋಬೇಕಲ್ವ?
ಹ್ಞೂ ಹೌದು. ಅದಕ್ಕೆ ನಾವೇನು ಮಾಡ್ತೀವಿ, ಈ ವಚನಗಳ ಸಾರವನ್ನು ಸಾಧ್ಯವಾದಷ್ಟು ಕಡಿಮೆ ಅವಧಿಯಲ್ಲಿ ಒಂದು ಹಾಡಿನ ಮಧ್ಯದಲ್ಲಿ ಇನ್ನೊಂದು ಹಾಡು ಪ್ರಾರಂಭ ಆಗೋದಕ್ಕಿಂತ ಮೊದಲಿಗೆ ನಾವು ಅದನ್ನು ತಿಳಿಸೋ ಪ್ರಯತ್ನ ಮಾಡ್ತೀವಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅಲ್ಲಿ ಸಾವಿರ ಜನ ವೇದಿಕೆ ಮೇಲೆ ನಿಂತ್ಕೊಂಡು ಹಾಡೋದ್ರಿಂದ ಅವ್ರನ್ನ ತುಂಬ ಹೊತ್ತು ನಿಲ್ಸೋದು ಕಷ್ಟ ಆಗುತ್ತೆ.
ಹ್ಞೂ ಹೌದು.
ಯಾಕೆ ಕಷ್ಟ ಆಗುತ್ತೆ ಅಂದರೆ, ಅಲ್ಲಿ ಯುವಕ ಯುವತಿಯರಿಂದ ಹಿಡ್ಕೊಂಡು ಎಪ್ಪತ್ತೈದು ವರ್ಷದ ತನಕ ವಯೋವೃದ್ಧರು ಕೂಡ ಅದರಲ್ಲಿ ಭಾಗವಹಿಸಿದ್ದಾರೆ. ಇದು ಭಾಳ ವಿಶೇಷ.
ಹ್ಞೂ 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 ಹ್ಞೂ
ಇನ್ನೊಂದಿಲ್ಲಿ ಗಮನಿಸಬೇಕಾದದ್ದು ಏನಪ್ಪ ಅಂದರೆ, ಇದು ಇನ್ಕ್ಲೂಸಿವ್ ಪ್ರೋಗ್ರಾಮು, ಒಳಗೊಳ್ಳುವಿಕೆಯನ್ನು ಒಂದು ಪ್ರಾತಿನಿಧಿಕವಾಗಿ ಮಾಡ್ತಿರುವಂಥ ಒಂದು ಕಾರ್ಯಕ್ರಮ.
ಇದರಲ್ಲಿ ಸಂಗೀತ ಕಲಾವಿದರಿದ್ದಾರೆ, ವೈದ್ಯರಿದ್ದಾರೆ, ಆಮೇಲೆ ನರ್ಸುಗಳಿದ್ದಾರೆ, ಆಶಾ ಕಾರ್ಯಕರ್ತರಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರಿದ್ದಾರೆ, ಆನಂತರದಲ್ಲಿ ಪೌರ ಕಾರ್ಮಿಕರಿದ್ದಾರೆ, ಆಮೇಲೆ ರೈತರಿದ್ದಾರೆ, ಗೃಹಿಣಿಯರಿದ್ದಾರೆ, ಆನಂತರ ಸರ್ಕಾರಿ ಕಚೇರಿಗಳಲ್ಲಿ ಪ್ರಾ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವೃತ್ತಿನಿರತರಿದ್ದಾರೆ, ಆಮೇಲೆ ಉಪನ್ಯಾಸಕರುಗಳಿದ್ದಾರೆ, ಶಿಕ್ಷಕರುಗಳಿದ್ದಾರೆ. ಹೀಗೆ ಒಂದು ರೀತಿ ಸಮಾಜದ ಎಲ್ಲ ವಲಯಗಳ ಜನರು ಕೂಡ ಸೇರ್ಕೊಂಡು ಆಡುವಂಥ ಒಂದು ಕಾರ್ಯಕ್ರಮ ಇದು.
ಬಸವಣ್ಣನವರ ನಿಜ ತತ್ವವನ್ನು ಅನುಷ್ಠಾನ ಮಾಡ್ತಾ ಇದ್ದೀರಿ ಹಾಗಿದ್ರೆ.
ಹೌದು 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 ಹ್ಞೂ
ಹ್ಞೂ ಅಂದರೆ ಬಸವಣ್ಣನವರು ಹೇಳ್ತಾರೆ ಎಲ್ಲರೂ ಸಮಾನರು.
ಹ್ಞೂ ಎಲ್ಲರಿಗೂ ಸಮಾನ ಅವಕಾಶ.
ಹೌದು, ಆ ರೀತಿಯ ಒಂದು ಬಸವಣ್ಣನವರ ತತ್ವದ ಆದರ್ಶಗಳನ್ನು ನಿಜ ರೂಪದಲ್ಲಿ ತೋರಿಸುವಂಥ ಒಂದು ಪ್ರಯತ್ನವೂ ಕೂಡ ಇಲ್ಲಿ ನಡೀತಾ ಇದೆ.
ಹ್ಞೂ ಹೌದು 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 ಹೌದು
ಆ ರೀತಿಯ ಒಂದು ಸಾಕ್ಷಾತ್ಕಾರವನ್ನು ಇಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ.
ಖಂಡಿತ ಖಂಡಿತ ಇದು ಖಂಡಿತ.
ಹ್ಞೂ
ಬರೀ ಅಲ್ಲಿ ಅವನು ಭಾಗವಹಿಸಿದ ಅಂದರೆ ಅವನಿಗೆ ಆಗುವಂಥ ಅನುಭೂತಿನೇ ಬೇರೆ. ಅದು ಒಂದು ಭಾಳ ಆಧ್ಯಾತ್ಮಿಕವಾದಂಥ ವೈಬ್ರೇಷನ್ನು ಅಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರೇಕ್ಷಕನಿಗಾಗುತ್ತೆ.
ಹ್ಞೂ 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 ಹೌದು.
ಆ ಥರದ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ನಾವು ಮಾಡಿದ್ದೀವಿ.
ಹ್ಞೂ ಹಾಗೆಯೇ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಯಾರು ವಹಿಸ್ಕೋತಾ ಇದ್ದಾರೆ?
ಹ್ಞೂ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಶಿವಮೊಗ್ಗ ಬೆಕ್ಕಿನಕಲ್ ಮಠ ಮತ್ತು ಆನಂದಪುರ ಮುರುಘಾ ಮಠದ ಜಗದ್ಗುರುಗಳಾಗಿರ್ತಕ್ಕಂಥ ಪೂಜ್ಯ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ.
ಹ್ಞೂ
ಹಾಗೆಯೇ ನಮ್ಮ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಮಠಾಧೀಶರು ಕೂಡ ಈ ಕಾರ್ಯಕ್ರಮದಲ್ಲಿ ಬರೋದಕ್ಕೆ ಉತ್ಸುಕರಾಗಿದ್ದಾರೆ.
ಹ್ಞೂ
ಅವರೆಲ್ಲರಿಗೂ ಕೂಡ ನಾವು ಈಗಾಗಲೇ ಸಂಪರ್ಕ ಮಾಡಿ ಅವರಿಗೆ ಆಹ್ವಾನ ಕೊಡ್ತಾ ಇದ್ದೀವಿ. ಬಿಡುವಿದ್ದಂಥವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಮತ್ತು ಇನ್ನೂ ವಿಶೇಷ ಏನಂದರೆ, ಕೆಲವು ಬೀದರು ಕಲಬುರಗಿ ಕಡೆಯಿಂದನೂ ಕೂಡ ಕೆಲವು ಮಠಾಧೀಶರುಗಳು ನಾವು ಈ ಕಾರ್ಯಕ್ರಮ ನೋಡೋದಕ್ಕೆ ಬರ್ತೀವಿ ಅಂತೇಳಿ ಸತ್ತು ನಾವು ಆಹ್ವಾನ ಇಲ್ಲದೇ ಇದ್ರೂ ಕೂಡ ನಮಗೆ ಆಸಕ್ತಿಯಿಂದ ದೂರವಾಣಿ ಕರೆ ಮಾಡಿ ನಾವು ಬರ್ಬೋದಾ ಅಂತ ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ನಾವೊಂದು ರೀತಿಯಲ್ಲಿ ಡಾಕ್ಟರ್ ಬಸವಮರುಳಸಿದ್ಧ ಸ್ವಾಮಿಗಳೇ, ಇದನ್ನೇ ನಾವು ಒಂದು ಆಮಂತ್ರಣ ಪತ್ರಿಕೆ ಅಂತ ಹೇಳ್ಬೋದಲ್ವಾ?
ಇದೇ ಆಮಂತ್ರಣ, ಯಾರು ಬೇಕಾದರೂ ಬರ್ಬೋದು.
ಹ್ಞೂ ಹ್ಞೂ
ಯಾವ ಇಲ್ಲಿ ನಾವು ರಿಸ್ಟ್ರಿಕ್ಷನ್ಸ್ ಇಲ್ಲ, ಮುಕ್ತವಾಗಿ ಎಲ್ರಿಗೂ ಕೂಡ ಬರೋದಕ್ಕೆ ಅವಕಾಶ ಇದೆ.
ಹ್ಞೂ
ಅದು ಮಠಾಧೀಶರಾಗಿರ್ಬೋದು ಅಥವಾ ಯಾವುದೇ ಒಂದು ಧಾರ್ಮಿಕ ಕೇಂದ್ರದ ಅರ್ಚಕರು, ಪುರೋಹಿತರಾಗಿರ್ಬೋದು ಅಥವಾ ಸಾಮಾನ್ಯ ಜನಗಳಾಗಿರ್ಬೋದು, ಯಾರು ಬೇಕಾದರೂ ಈ ಕಾರ್ಯಕ್ರಮದಲ್ಲಿ ಮುಕ್ತವಾಗಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಆಸ್ವಾದಿಸೋದಕ್ಕೆ ಅವಕಾಶ ಇದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಮೂಲಕವಾಗಿ ಮುಕ್ತವಾದಂಥ ಒಂದು ಆಹ್ವಾನವನ್ನು ನಾವು ಈ ಬಸವ ಸಮಿತಿ, ಬಸವ ಜಯಂತಿ ಆಚರಣಾ ಸಮಿತಿ ವತಿಯಿಂದ ಕೊಡೋದಕ್ಕೆ ಇಷ್ಟಪಡ್ತೇವೆ.
ಹಾಗೆಯೇ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಸವ ಜಯಂತಿ ಆಚರಣಾ ಸಮಿತಿ ಶಿವಮೊಗ್ಗದ ಎಸ್ ರುದ್ರೇಗೌಡರು ವಹಿಸ್ಕೋತಾ ಇದ್ದಾರೆ.
ರುದ್ರ ಹೌದು ಹೌದು ಅವರು ಅಧ್ಯಕ್ಷತೆ ವಹಿಸ್ಕೊಳ್ತಾ ಇದ್ದಾರೆ.
ಹಾಂ
ಅವ್ರ ಜೊತೆಯಲ್ಲಿ ಒಂದು ದೊಡ್ಡ ತಂಡ ಕೆಲಸ ಮಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ರುದ್ರೇಗೌಡರು ಅಧ್ಯಕ್ಷತೆ ವಹಿಸಿಕೊಂಡ್ರೆ ಅವ್ರ ಜೊತೆಯಲ್ಲಿ ನಮ್ಮ ಸಮಾಜದ ಹಲವಾರು ಜನ ಮುಖಂಡರುಗಳು, ರಾಜಕಾರಣಿಗಳು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ.
ಎಸ್ ಎಸ್ ಜ್ಯೋತಿ ಪ್ರಕಾಶ್ ಅವರು ಪ್ರಧಾನ ಕಾರ್ಯದರ್ಶಿಗಳು ಕೂಡ ಇರ್ತಾರೆ.
ಹೌದು ಹ್ಞೂ ಹ್ಞೂ
ಹಾಗೆಯೇ ಖಜಾಂಚಿಗಳಾದಂಥ ಎಚ್ ಸಿ ಯೋಗೇಶ್ ಅವರು ಕೂಡ ಈ ಇಲ್ಲಿ ಉಪಸ್ಥಿತರಿರ್ತಾರೆ ಈ ಕಾರ್ಯಕ್ರಮದಲ್ಲಿ.
ಯೋಗೇಶ್ ಹೌದು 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 ಇವ್ರ ಜೊತೆಯಲ್ಲಿ ಎಮ್ ಎಲ್ ಸಿಗಳಾಗಿರ್ತಕ್ಕಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರು, ಎಸ್ ಪಿ ದಿನೇಶ್ ಅವರು, ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನಮ್ಮ ಸಂಸದರು ರಾಘವೇಂದ್ರ ಅವರು, ಇವರೆಲ್ಲರೂ ಕೂಡ ಇದಕ್ಕೆ ವಿಶೇಷವಾದಂಥ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಮತ್ತು ಎಲ್ಲರೂ ಕೂಡ ಒಂದು ತಂಡವಾಗಿ, ಈಗ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಆಗಿರ್ಬೋದು, ಆನಂತರದಲ್ಲಿ ನಮ್ಮ ಬಸವ ಕೇಂದ್ರ ಆಗಿರ್ಬೋದು, ಅಕ್ಕನ ಬಳಗ, ಕದಳಿ ವನಿತಾ ಸಮಾಜ, ಹೀಗೆ ಹಲವಾರು ಸಂಘ ಸಂಸ್ಥೆಗಳೆಲ್ಲವೂ ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅಂದರೆ ನಮ್ಮ ಕೇಳುಗರಿಗೆಲ್ಲರೂ ಹೇಳೋಣ, ವಚನವನ್ನು ಇಷ್ಟು ದಿವಸ ಓದ್ತಾ ಇದ್ರಿ, ಕೆಲವೊಮ್ಮೆ ಕೇಳ್ತಾ ಇದ್ರಿ.
ಹ್ಞೂ ಹ್ಞೂ ಹ್ಞೂ
ಕೇಳುವುದು, ಓದುವುದು, ನೋಡುವುದು, ಆಸ್ವಾದಿಸುವುದು ಎಲ್ಲ ಪ್ರಕ್ರಿಯೆಗಳನ್ನು ಒಂದೇ ವೇದಿಕೆಯಲ್ಲಿ ಸಹಸ್ರ ಕಂಠದ ಮುಖಾಂತರ ಕೇಳಬಹುದು.
ಹ್ಞೂ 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 ಒಂದೇ ವೇದಿಕೆ. ಹ್ಞೂ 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 ಆಸ್ವಾದಿಸ್ಬೋದು.
ಅದರೊಟ್ಟಿಗೆ ಅವರು ಕೂಡ ಹಾಡಿ ಅದನ್ನು ಆಸ್ವಾದಿಸೋದಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದೀರಿ.
ಖಂಡಿತ ಖಂಡಿತ. ನಮಗೆ ಈ ಕಾರ್ಯಕ್ರಮ ಪ್ರೇರಣೆ ಆಗಿದ್ದು ಎಲ್ಲಿಂದ ಅಂದರೆ, ಎರಡು ಸಾವಿರದ ಒಂದು ಅಥವಾ ಎರಡನೇ ಇಸ್ವಿನಲ್ಲಿ ಸಿ ಅಶ್ವಥ್ ಅವರು ಕುವೆಂಪುರವರ ಗೀತೆಗಳಿಗೆ ಮನುಜ ಮತ್ತು ವಿಶ್ವಪಥ ಶೀರ್ಷಿಕೆ ಒಳಗೆ ಸಂಗೀತ ನಿರ್ದೇಶನ ಮಾಡಿ ಹಾಡಿದ್ರು.
ಹೌದು ಹೌದು,
ಪ್ರತಿ ಜಿಲ್ಲಾ ಕೇಂದ್ರಗಳಿಂದ ನೂರು ಐವತ್ತು ಹೀಗೆ ಹಲವಾರು ಜನಗಳನ್ನು ತರಬೇತಿ ಮಾಡಿ ಬೆಂಗಳೂರಲ್ಲಿ ಒಂದು ಸಾವಿರ ಜನಗಳಿಂದ ಹಾಡಿಸಿದ್ರು ಅರಮನೆ ಮೈದಾನದಲ್ಲಿ.
ಅರಮನೆ ಮೈದಾನದಲ್ಲಿ ನಡೆದಿತ್ತು.
ನಮಗೆ ಆ ಕಾರ್ಯಕ್ರಮ ನೋಡಿದಾಗಲೆಲ್ಲ ನಮಗೆ ಸಿ ಅಶ್ವಥ್ ಇದನ್ನು ಕೂಡ ಇದ್ದಿದ್ರೆ ಹಾಡಿಸ್ತಿದ್ರೇನೋ ಅಂತ ಅನ್ನಿಸ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವೇನು ಮಾಡಿದ್ವಿ, ಈ ಕಾರ್ಯಕ್ರಮ ಮಾಡಲೇಬೇಕು, ಒಂದು ಸಾವಿರದಿಂದ ವಚನಗಳನ್ನು ಹಾಡಿಸ್ಬೇಕು, ಇದು ಭಾಳ ದೊಡ್ಡ ಪರಿಣಾಮ ಬೀರುತ್ತೆ.
ಹ್ಞೂ
ನಾವು ಸಾವಿರ ವಚ ಪ್ರವಚನಗಳನ್ನು ಉಪನ್ಯಾಸಗಳನ್ನು ಮಾಡಿದಾಗ ಆಗದೇ ಇರೋ ಪರಿಣಾಮ ಈ ಸಾವಿರ ಜನ ಹಾಡೋದ್ರಿಂದ ಆಗುತ್ತೆ. ಅದರ ಪರಿಣಾಮ ಸಮಾಜದಲ್ಲಿ ಭಾಳ ಚೆನ್ನಾಗಾಯಿತು. ಭಾಳ ದೊಡ್ಡ ವಚನ ಪ್ರಚಾರದ ಹಿನ್ನೆಲೆಯಲ್ಲಿ ಭಾಳ ದೊಡ್ಡ ಪರಿಣಾಮ ಆಗುತ್ತೆ ಅನ್ನೋ ನಂಬಿಕೆಯಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಕೈ ಹಾಕಿದ್ದು.
ಅನುಭವ ಅನುಭವ ಎರಡನ್ನು ಪಡೆಯೋದಕ್ಕೆ ಒಂಬತ್ತನೇ ತಾರೀಕು ಶಿವಮೊಗ್ಗದ ಈ ಒಂದು ವೇದಿಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದೆ.
ಹೌದು, ಅನುಭವ, ಅನುಭಾವ, ಅನುಭೂತಿ ಮೂರು ಸಿಕ್ಬಿಡುತ್ತಲ್ಲ ನಮ್ಗೆ ಬಂದ್ಬಿಟ್ರೆ.
ಹ್ಞೂ ಹೌದು, ಅಂದರೆ ತಾವೇ ಸ್ವತಃ ಬಂದು ಆಸ್ವಾದಿಸುವುದರ ಮುಖಾಂತರ ಇದನ್ನು ಅನುಭವಿಸ್ಬೋದು.
ಹೌದು.
ಹಾಗೆಯೇ ಅದರ ಅನುಸರಣೆಯನ್ನು ಮಾಡಿದರೆ ಇನ್ನೂ ಅನುಕೂಲ ಅನ್ನೋದನ್ನು ಹೇಳ್ತಾನೆ.
ಹ್ಞೂ ಹ್ಞೂ ಖಂಡಿತ ಖಂಡಿತ ಖಂಡಿತ.
ಈ ಕಾರ್ಯಕ್ರಮದಲ್ಲಿ ತಾವು ಇಷ್ಟೆಲ್ಲ ಆಯೋಜನೆ ಮಾಡುವುದರೊಟ್ಟಿಗೆ ಇದು ಕೇವಲ ವೇದಿಕೆಗಷ್ಟೇ ಸೀಮಿತವಾಗಿರಬಾರ್ದು, ಇದರ ಪ್ರಚಾರ ಪ್ರಚುರತೆ ಎರಡೂ ಹೆಚ್ಚಾಗಬೇಕು ಅನ್ನೋ ದೃಷ್ಟಿಯಿಂದ ಆಕಾಶವಾಣಿಯೊಟ್ಟಿಗೂ ಕೂಡ ಸಹಭಾಗಿತ್ವವನ್ನು ಹೊಂದಿದ್ದೀರಿ ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮೀಜಿಗಳೇ.
ಹ್ಞೂ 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 ಹೌದು. ಹ್ಞೂ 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 ಭಾಳ ಸಂತೋಷ ಆಯ್ತದು.
ಹಾಂ ಹ್ಞೂ
ಇದೊಂದು ಆಕಾಶವಾಣಿ ಭಾಳ ಪ್ರಬಲವಾದಂಥ ಸಂಪರ್ಕ ಮಾಧ್ಯಮ. ಬಹುಶಃ ಸ್ವತಂತ್ರ ಪೂರ್ವದಿಂದಲೂ ಕೂಡ ಒಂದು ಜನಗಳಿಗೆ ಸಂಪರ್ಕ ಮತ್ತು ಮನೋರಂಜನೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಪ್ರಬಲವಾದಂಥ ಒಂದು ಸಂಸ್ಥೆ ಆಲ್ ಇಂಡಿಯಾ ರೇಡಿಯೋ ಆಕಾಶವಾಣಿ. ನಮಗಿದ್ರ ಬಗ್ಗೆ ಇಷ್ಟೆಲ್ಲ ಈ ಕಾರ್ಯಕ್ರಮಗಳನ್ನು ನೀವು ಮಾಡ್ತೀರಿ ಎಂದು ನಮಗೆ ಮಾಹಿತಿ ಇರಲಿಲ್ಲ. ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಜನಗಳಿಗೆ ತಲುಪಿಸೋ ಕೆಲಸ ನೀವು ಮಾಡ್ತಿದ್ದೀರಿ. ನಮಗಂತೂ ಇದ್ರ ಬಗ್ಗೆ ಭಾಳ ಅಭಿಮಾನ ಮತ್ತು ಹೆಮ್ಮೆ ಮೂಡಿ ಬಂತು. ಅದಕ್ಕೆ ಆಕಾಶವಾಣಿಯ ಈ ಥರ ನಿಯಮ ರೂಪಿಸಿರ್ತಕ್ಕಂಥವ್ರಿಗೆ ಮತ್ತು ನಿಮ್ಗಳಿಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಈ ಮೂಲಕವಾಗಿ.
ನಮ್ಮ ಕೇಳುಗರಿಗೆ ಕೊನೆಯದಾಗಿ ಏನು ಹೇಳ್ತೀರಿ?
ವಚನಗಳು ಭಾಳ ಸರಳ. ಅವುಗಳಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ನಾವು ಅನುಸರಿಸಿಕೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಬದುಕು ಸುಂದರವಾಗುತ್ತೆ. ಹಾಗಾಗಿ ಬದುಕನ್ನು ಸುಂದರಗೊಳಿಸುವಂಥ ಈ ಪ್ರಕ್ರಿಯೆ ಒಳಗೆ ಸಾವಿರದ ವಚನ ಅನ್ನುವಂಥದ್ದು ಒಂದು ಭಾಗ. ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಬದುಕನ್ನು ಹಸನು ಮಾಡಿಕೊಳ್ತಕ್ಕಂಥ ನಿಟ್ಟಿನೊಳಗೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಅನ್ನುವಂಥ ಒಂದು ಆಹ್ವಾನವನ್ನು ಈ ಮೂಲಕವಾಗಿ ಎಲ್ಲ ಕೇಳುಗರಿಗೂ ಕೊಡೋದಕ್ಕೆ ಇಷ್ಟಪಡ್ತೇನೆ.
ಸಾವಿರದ ವಚನಗಳಿಗೆ ಸಾವಿರ ಕಂಠಗಳು ಧ್ವನಿಯಾಗ್ತಾ ಇವೆ. ಈ ಧ್ವನಿಯೊಟ್ಟಿಗೆ ನಿಮ್ಮ ಧ್ವನಿಯು ಸೇರಿದರೆ ಅದು ಇನ್ನೂ ಸುಂದರವಾಗುತ್ತೆ. ಒಂಬತ್ತನೇ ತಾರೀಕು ಅಂದರೆ ಶುಕ್ರವಾರ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ತಾವೆಲ್ಲರೂ ಕೂಡ ವೇದಿಕಾ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದು ಅದರ ಅನುಭವವನ್ನು ಸ್ವತಃ ಅನುಭವಿಸ್ತೀರಿ ಅನ್ನೋ ಆಶಯ ನಮ್ಮದು. ಅದರೊಟ್ಟಿಗೆ ಈ ಕಾರ್ಯಕ್ರಮವನ್ನು ಪುನಃ ನೀವು ಅಲ್ಲಿ ಕೇಳುವುದರೊಟ್ಟಿಗೆ ಆಕಾಶವಾಣಿಯಲ್ಲೂ ಕೂಡ ಪುನಃ ಕೇಳೋದಕ್ಕೆ ಇನ್ನೊಮ್ಮೆ ಅವಕಾಶವನ್ನು ನಾವು ಕೂಡ ಜಂಟಿಯಾಗಿ ನಿರ್ವಹಿಸ್ತಾ ಇದ್ದೀವಿ. ಇದರ ಪ್ರಸಾರವನ್ನು ನಾವು ಆಕಾಶವಾಣಿ ಮುಖಾಂತರನೂ ಕೂಡ ಪ್ರತಿ ವಾರ ಮುಂದಿನ ವಾರದಿಂದ ಮಾಡೋರಿದ್ದೀವಿ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಅನುಭವಿಸುವುದರೊಟ್ಟಿಗೆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಎನ್ನುವ ಆಶಯದೊಂದಿಗೆ ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೀರಿ ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮಿಗಳೇ. ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು.
ಇದೇ ತಿಂಗಳ ಒಂಬತ್ತನೇ ತಾರೀಕು ಶುಕ್ರವಾರ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದಲ್ಲಿ ನಡೆಯುವ ಸಾವಿರದ ವಚನ ವಿಶೇಷ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಬಸವ ಕೇಂದ್ರ ಶಿವಮೊಗ್ಗದ ಮಹಾಪೋಷಕರಾದ ಡಾಕ್ಟರ್ ಬಸವ ಮರುಳಸಿದ್ದ ಮಹಾಸ್ವಾಮಿಗಳೊಂದಿಗೆ ವಿಶೇಷ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.